ನಮಸ್ಕಾರ ಸ್ನೇಹಿತರೆ, ರುಕ್ಮಿಣಿ ಬ್ಲಾಗಿಗೆ ಸ್ವಾಗತ. ನೋಡಿರಿ, ಇಲ್ಲಿ ನಾನೇನು ತೊಗೊಂಡಿದ್ದೀನಿ ಅಂತಂದರೆ ಗೋಧಿ ಹಿಟ್ಟಿನಿಂದ ಖಾರದ ವಡೆ ಮಾಡೋದನ್ನು ಹೇಳ್ತೀನಿ. ಇದಕ್ಕೆ ಏನೇನು ಬೇಕು ಸಾಮಗ್ರಿಗಳಂತ ಹೇಳ್ತೀನಿ ನೋಡಿರಿ. ಇದು ಗೋಧಿ ಹಿಟ್ಟು, ಎರಡು ಚಮಚದಷ್ಟು ಕಡಲೆ ಹಿಟ್ಟು ತಂದು ತೊಗೊಂಡಿನಿ, ಸ್ವಲ್ಪ ರವೆ ತೊಗೊಂಡಿನಿ. ಈ ರವೆನ ನೀರು ಹಾಕಿ ಒಂದು ಐದು ನಿಮಿಷದಷ್ಟು ಅಷ್ಟೇ ನೆನೆಸ್ಬೇಕು ಇದನ್ನು. ಒಂದು ಐದೇ ಐದು ನಿಮಿಷ ನೆನೆಸ್ಬೇಕು ಇದನ್ನು. ಇದಕ್ಕೆ ಮತ್ತೆ ಏನೇನು ಹಾಕೋತೀನಿ ಅಂತಂದರೆ ಒಂದು ಎರಡು ಚಮಚದಷ್ಟು ಜೋಳದ ಹಿಟ್ಟನ್ನು ಹಾಕೋತೀನಿ. ನೋಡ್ರಿ, ಇಲ್ಲೇ ಜೋಳದ ಹಿಟ್ಟನ್ನು ಹಾಕೋತೀನಿ ಒಂದು ಎರಡು ಚಮಚದಷ್ಟು, ಈ ಚಮಚದಿಂದ ಎರಡು ಚಮಚ. ಮತ್ತು ಇದಕ್ಕೆ ಏನೇನು ಹಾಕೋತೀನಿ ಅಂತಂದ್ರೆ ಎರಡು ಹಸಿಮೆಣಸಿನ್ಕಾಯಿ ಹಾಕೋತೀನಿ, ಕರಿಬೇವು, ಕೊತ್ತಂಬರಿ, ಚಿಕ್ಕದು ಎರಡು ಪೀಸು ಶುಂಠಿ, ಹಸಿ ಶುಂಠಿ ಮತ್ತು ಸ್ವಲ್ಪ ಜೀರಿಗೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ತೊಗೋತೀನಿ. ಇದನ್ನು ನೋಡಿ ಫ್ರೆಂಡ್ಸ್, ನಾನು ರವೆನ ನೆನೆ ಇಟ್ಕೊಂಡಿದ್ದೀನಲ್ಲ ರೀ, ಇದನ್ನು ಕೂಡ್ಸ್ಕೊಂಡ್ಬಿಡ್ತೀನಿ ಈಗ. ಮತ್ತು ಮಿಕ್ಸಿ ಜಾರಿಗೆ ಹಾಕೊಂಡು ಏನು ರುಬ್ಕೊಂಡಿದ್ದಿಲ್ಲ ಅದನ್ನು ಹಾಕೊಂಡ್ಬಿಡ್ತೀನಿ. ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಹಸಿ ಶುಂಠಿ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಅರಿಶಿನ ಒಂದು ಚಮಚದಷ್ಟು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಳ್ಳು, ಆಮೇಲೆ ಇದು ಓಂ ಕಾಳು, ಅಜ್ವಾನ್ ಕಾಳು ಸ್ವಲ್ಪ ತಿಕ್ಕೊಂಡು ಕೈಯಲ್ಲಿ ತಿಕ್ಕೊಂಡು ಹಾಕೊಂಡ್ಬಿಡ್ಬೇಕು. ಇದನ್ನು ಎಲ್ಲನೂ ಕಲಿಸ್ಕೋಬೇಕು ಇದನ್ನು. ಈಗ ಇದಕ್ಕೆ ನೀರು ಹಾಕೊಂಡು ಹಿಟ್ಟನ್ನು ನಾದ್ಕೊಂಡ್ಬಿಡ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೋಬೇಕು. ಪುರಿ ಚಪಾತಿಗೆ ಏನು ನಾದ್ಕೋತೀವಲ್ರಿ, ಆ ರೀತಿಯಾಗಿ ನಾದ್ಕೋಬೇಕು ಇದನ್ನು ಹಿಟ್ಟು. ಉತ್ತರ ಕರ್ನಾಟಕದ ಸ್ಪೆಷಲ್ ನೋಡ್ರಿ ಇದು ಜೋ ಗೋಧಿ ಹಿಟ್ಟಿನ ವಡೆ ಅಥವಾ ಜೋಳದ ವಡೆ ಅಂತಾರೆ. ಜೋಳದ ವಡೆನೇ ಅಂತಾರೆ ಇದಕ್ಕೆ, ಖಾರದ ವಡೆನೂ ಅಂತಾರೆ. ಇದನ್ನೆಲ್ಲನೂ ನಾದ್ಕೊಂಡು ತೊಗೋತೀನಿ ಅಂತ ನಾನು. ನೋಡ್ರಿ, ಈ ರೀತಿಯಾಗಿ ನಾದ್ಕೊಂಡು ಬಿಡ್ಬೇಕು ಇದನ್ನ ಹಿಟ್ಟನ್ನು. ಭಾಳ ಗಟ್ಟಿನೂ ಅಲ್ಲ, ಭಾಳ ಮಿದುನೂ ಅಲ್ಲ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಮಿದ್ಕೊಂಡು ಇಟ್ಕೊಂಡ್ಬಿಡ್ಬೇಕು. ಭಾಳ ಮಿದು ಮಾಡಿದ್ರೂ ಸರಿಯಾಗಲ್ಲ, ಭಾಳ ಗಟ್ಟಿ ಮಾಡಿದ್ರೂ ಸರಿಯಾಗಲ್ಲ. ಒಂದು ಹದಕ್ಕೆ ಹಿಂಗಿರ್ಬೇಕು ನೋಡ್ರಿ ಹಿಟ್ಟು. ಇದನ್ನು ಸ್ವಲ್ಪ ಹೊತ್ತು ನೆನಿಲಿ ಒಂದು ಹತ್ತು ನಿಮಿಷ. ರವೆ ಹಾಕಿನಲ್ರಿ, ರವೆ ನೆನೆದು ಅಂತಂದ್ರೆ ವಡೆ ಮಾಡೋದನ್ನ ತೋರಿಸ್ತೀನಿ ಅಂತ. ಹೊಸಬ್ರು ಯಾರು ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ನನ್ನ ಚಾನಲ್ಗೂ ಸಪೋರ್ಟ್ ಮಾಡಿರಿ. ವಿಡಿಯೋನ ಪೂರ್ತಿ ನೋಡ್ರಿ, ಎಂಡ್ವರೆಗೂ ಜೋಳದ ವಡೆ ಮಾಡೋದನ್ನು ನೋಡ್ಕೊಳ್ರಿ. ನೋಡಿ ಫ್ರೆಂಡ್ಸ್, ಒಂದು ಹತ್ತು ನಿಮಿಷ ನೆನೆದ್ರೆ ಸಾಕಿದೀಗ. ಇದನ್ನು ಎರಡು ಭಾಗನ ಮಾಡ್ಕೊಂಡೆ ಇದ್ರೊಳಗೆ ಚಿಕ್ಕ ಚಿಕ್ಕ ಉಳ್ಳಿನ ಮಾಡ್ಕೊತೀನಿ ನಾ ಈಗ. ನೋಡಿ, ಇಷ್ಟಿಷ್ಟು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬೇಕು ಈಗ.
ಇಷ್ಟು ಇಷ್ಟಿಷ್ಟನ್ನು ಮಾಡಿ ತಗೋತೀನಿ ನೋಡ್ರಿ ನಾನೀಗ. ಇವೆಲ್ಲ ಹಿಟ್ಟನ್ನು ಚಿಕ್ಕ ಚಿಕ್ಕ ಉಳ್ಳೆಗಳಾಗಿ ಅಂದರೆ ಇಷ್ಟು ಪೇಡೆ ಥರ ಮಾಡಿಕೊಂಡು ಇಟ್ಕೋತೀನಿ ಈಗ ನಾನು. ನೋಡಿರಿ, ನಾ ಎಲ್ಲವನ್ನು ಈ ಥರ ಪೇಡೆ ಆಕಾರದೊಳಗೆ ಮಾಡ್ಕೊಂಡ್ಬಿಟ್ಟೆ. ಈಗ ಲಟ್ಟಿಸಿ ಕರಿಯೋದನ್ನು ತೋರಿಸ್ತೀನಿ ಅಂತ. ಹಿಟ್ಟನ್ನಾದರೂ ಹಚ್ಕೋಬೋದು, ಎಣ್ಣೆನಾದರೂ ಹಚ್ಕೋಬೋದು. ಇದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕೋತೀನಿ ನಾನೀಗ. ನೋಡಿರಿ, ಇಲ್ಲ ನಾನು ಉಳ್ಳಿನ ಮಾಡ್ಕೊಂಡಿದ್ನಲ್ಲ, ಎಣ್ಣೆ ಪಾಕಿದೊಳಗನ ಸಣ್ಣ ಸಣ್ಣ ಅಂದ್ರೆ ಚಿಕ್ಕ ಚಿಕ್ಕ ಪೇಡೆದ ಆಕಾರದೊಳಗೆ ಲಟ್ಟಿಸ್ಕೊಂಡ್ಬಿಡ್ಬೇಕು. ಹಿಂಗೆ ಅಂಟ್ಕೋತಾವ, ಆದರೂ ತೆಗೆದ ಸಮಾಧಾನಲೆ ಈ ಥರ ಲಟ್ಟಿಸ್ಕೋಬೇಕು ಗುಂಡು ಗುಂಡಿಗೆ. ಪೂರಿ ಹೆಂಗೆ ಲಟ್ಟಿಸ್ಕೋತೇವೆ ನೋಡ್ರಿ, ಅದೇ ರೀತಿ ಲಟ್ಟಿಸ್ಕೋಬೇಕು. ಇಲ್ಲೊಂದಿಷ್ಟು ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಇವನ್ನ ಕರೆದು ತೋರಿಸ್ತೀನಂತೆ. ನೋಡಿ ಫ್ರೆಂಡ್ಸ್, ನಾವು ಒಂದಿಷ್ಟು ಪೂರಿ ಒಳನ ಮಾಡ್ಕೊಂಡೆ, ವಡೆ ಒಳನ. ವಡೆ ಆದರೂ ಅನ್ಬೋದು, ಪೂರಿ ಆದರೂ ಅನ್ಬೋದು. ಇದು ಜೋಳದ ಹಿಟ್ಟು ಜಾಸ್ತಿ ಹಾಕೊಂಡ್ರೆ ಸ್ವಲ್ಪ ಟ್ರ್ಯಾಕ್ ಆಗಿ ಬರ್ತಾವೆ, ಗೋಧಿ ಹಿಟ್ಟು ಕರೆಕ್ಟ್ ಹಾಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಬರ್ತಾವೆ ಖಾರದ ವಡೆ ಒಟ್ಟಿನಲ್ಲಿ. ಇವನ್ನ ಈಗ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಕರೆದು ತೋರಿಸ್ತೀನಿ. ಸ್ವಲ್ಪ ಕಾಯಬೇಕು ಎಣ್ಣೆ. ಹಾಂ, ಕಾಯ್ತು. ಈಗ ಒಂದೊಂದೇ ವಡೆನ ಕರ್ಕೊತೀನಿ. ಮೀಡಿಯಮ್ ಉರಿ ಒಳಗೆ ಕರಿಬೇಕು. ಗ್ಯಾಸನ್ನು ಭಾಳ ಜಾಸ್ತಿ ಜೋರನು ಇಡಬಾರ್ದು, ಸಿಮ್ಮನೂ ಇಡಬಾರ್ದು, ಮೀಡಿಯಮ್ ಉರಿ ಒಳಗೆ ಕರಿಬೇಕು. ಸ್ವಲ್ಪ ಕೆಂಪಗಾಗಬೇಕು. ನೋಡಿರಿ, ವಡೆನ ಹಾಕೊಂಡು ಮ್ಯಾಲೆ ಒಂದು ಸ್ವಲ್ಪ ಹಿಂಗೆ ಎಣ್ಣೆನ ಹಾಕೊಂಡು ಬಿಡ್ಬೇಕು. ಒಂದೊಂದು ಉಬ್ಬುತ್ತವೆ, ಒಂದೊಂದು ಉಬ್ಬಂಗಿಲ್ಲ. ಯಾಕಂದ್ರೆ ಮಸಾಲೆ ಹಾಕಿರ್ತೀವಲ್ರಿ. ಪ್ಲೇನ್ ಪೂರಿ ಆದರೆ ಉಬ್ಬುತ್ತವೆ, ಪ್ಲೇನ್ ವಡೆ ಆದರೆ ಇವು ಒಳಗೆ ಎಲ್ಲ ಥರ ನಾವು ಹಾಕೊಂಡಿರ್ತೀವಲ್ಲ, ಎಳ್ಳು, ಅಜ್ವಾಯಿನು, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಒಂದೊಂದು ಅಂಟ್ಕೋತಾವೆ ಅವು. ನೋಡ್ರಿ, ಇದು ಉಬ್ಬಿ ಬಂತಿದು. ಹಿಂಗೆ ಚೆನ್ನಾಗಿ ಉಬ್ಬಿ ಬರಬೇಕು ಕೆಂಪಗೆ. ಮೀಡಿಯಮ್ ಉರಿ ಒಳಗನ ಕರಿಬೇಕು. ನೋಡ್ರಿ, ಇದು ಎಣ್ಣೆ ಹಾಕ್ಲಾರ್ದನ ತಾನೇ ಉಬ್ಬಿ ಬಂತು.
ಇಲ್ಲಿ ಕೆಂಪಿಗೆ ಎಲ್ಲನೂ ಕರ್ಕೊಂಡು ತೊಗೋತೀನಿ ಈಗ. ಕೆಂಪಿಗೆ ಕರಿಬೇಕು ನೋಡ್ರಿ, ನಿಧಾನ ನಿಧಾನಗತಿ ಒಳಗೆ ಸಾವಕಾಶವಾಗಿ. ಎಣ್ಣೆ ಇರ್ತದೆ, ಬಿಸಿ ಎಣ್ಣೆ, ಹುಷಾರಾಗಿ ಕರಿಬೇಕು. ಈ ಕಡೆ ಕ್ಯಾಮ್ರಾ ಕಡೆನೂ ನೋಡಬೇಕು, ಮೊಬೈಲ್ ಕಡೆನೂ, ಆ ಕಡೆ ಎಣ್ಣೆ ಕಡೆನೂ ನೋಡಬೇಕು. ಯಾಕಂದ್ರೆ ಬಿಸಿ ಎಣ್ಣೆ ಇರ್ತದೆ. ಡೀಪ್ ಫ್ರೈ ಮಾಡುವಂಥವು ಏನು ಅಡುಗೆಗಳು ಇರ್ತಾವೆ, ಡೀಪ್ ಫ್ರೈ ಮಾಡಬೇಕಲ್ರಿ. ನಾವು ಅಡುಗೆಗೆ ಎಷ್ಟೋ ಎಣ್ಣೆ ಕಡಿಮೆ ಬಳಸಿನಂದ್ರೂ ಒಂದೊಂದು ಕರಿದು ಮಾಡುವು ಅಡುಗೆಗಳು ಇರ್ತಾವೆ, ಡಿಶ್ಗಳು ಇರ್ತಾವೆ. ಅವನ್ನ ನಾವು ಕರ್ದ ಮಾಡಬೇಕಲ್ಲ, ಅಂದ್ರೆ ಚೆನ್ನಾಗಿರ್ತಾವೆ ಒಂದೊಂದು. ಕರಿದ ಪದಾರ್ಥ ಮಾಡೋದು ನಾನು ಕಡಿಮೆ, ಅದು ವಿಡಿಯೋಗಾಗಿ ಮಾಡಬೇಕಾಗ್ಯದ. ಈಗ ನಾವು ಹೆಚ್ಚು ಚಪಾತಿ, ರೊಟ್ಟಿ, ಅನ್ನ, ಸಾಂಬಾರು ಮಾಡ್ಕೋತೀವಿ. ನಾವೆಲ್ಲವನ್ನು ಕರಿದು ತೊಗೋತೀನಂತ ಈಗ ನೋಡ್ರಿ. ಇಲ್ಲಿ ಎಲ್ಲವನ್ನು ಕರಿದು ತೊಗೊಂಡೆ ನಾನೀಗ, ತಗೊಂಡೆ. ಇನ್ನು ಒಂದು ಒಂದು ಉಳ್ದದ. ಏನಾದರೂ ಡೀಪ್ ಫ್ರೈ ಮಾಡಿರ್ತೇವಲ್ರಿ, ಈಗ ಎಣ್ಣೆನ ಎಣ್ಣೆ ಹೊಲಸಾಗಿಬಿಟ್ಟಿರ್ತದ ಅದು. ಈ ಎಣ್ಣೆನ ಕೆಡ್ಸೋ ಹಂಗಿಲ್ಲ. ಇದ್ರೊಳಗೆ ಒಂದಿಷ್ಟಿಷ್ಟು ಚಿಕ್ಕ ಪೀಸು ಹುಣಸೆ ಬೀಜ ಇರ್ತೈತಲ್ರಿ, ಹುಣಸೆ ಬೀಜದಷ್ಟು ಹಸಿ ಶುಂಠಿನ ಹಾಕೊಂಡು ಕ್ಲೀನ್ ಮಾಡ್ಕೋಬೋದು. ಇದನ್ನು ಎಣ್ಣೆನ ಕ್ಲೀನ್ ಮಾಡಿಕೊಂಡು ಮರುಬಳಕೆ ಮಾಡ್ಕೋಬೋದು, ಮತ್ತು ರಿಯೂಸ್ ಮಾಡ್ಕೋಬೋದು. ಇದೊಂದು ಟಿಪ್ಸ್ ಅಂತ ಅನ್ಕೊಳ್ರಿ. ಡೀಪ್ ಫ್ರೈ ಮಾಡಿ ಮಾಡಬೇಕಾಗ್ತೈತಿ. ಡೀಪ್ ಫ್ರೈ ಮಾಡಬೇಕಾದಂಥ ಅಡುಗೆಗಳನ್ನ ಮಾಡಲೇಬೇಕಾಗ್ತೈತಿ. ಬಜಿ, ಬೋಂಡ, ಇಂಥವು ವಡೆ ವಡೆಗಳ ಕರಿ ಕರ್ದು ತೊಗೋಬೇಕಲ್ರಿ. ಮತ್ತು ಕರ್ಚಿಕಾಯಿ, ಕಡುಬು ಇವೆಲ್ಲ ಡೀಪ್ ಫ್ರೈ ಮಾಡಬೇಕಲ್ಲ ಇವನ್ನ. ಅವಾಗ ಎಣ್ಣೆ ಹೊಲಸಾಗಿರ್ತದೆ ಇದು. ಅದು ಎಣ್ಣೆ ಹೊಲಸಾಗಿದ್ದನ್ನು ಕ್ಲೀನ್ ಮಾಡ್ಕೋಬೇಕಂತಂದ್ರೆ ಶುಂಠಿನ ಹಾಕೋಬೇಕು. ಎರಡು ಪೀಸ್, ಚಿಕ್ಕ ಚಿಕ್ಕದು ಎರಡು ಪೀಸ್ ಇದ್ರೊಳಗೆ ಹಾಕೊಂಡ್ಬಿಟ್ಟೆವು ಅಂದ್ರೆ ಇದ್ರೊಳಗಿನ ಗಲೀಜಿಲ್ಲ ಕೆಳಗೆ ಕುತ್ಕೋತದ. ನಾವು ಎಣ್ಣೆನ ಸೋಸ್ಕೊಂಡ್ಬಿಡ್ಬೋದು, ಇಲ್ಲ ಹಾಗೆ ಬಸ್ಕೊಂಡ್ಬಿಡ್ಬೋದು. ವಿಡಿಯೋನ ಮಾಡಿ ಹಾಕಿದ್ದೀನಿ ನಾನು, ನೋಡಿರಿ, ಚೆಕ್ ಮಾಡಿರಿ ನನ್ನ ಚಾನಲ್ನೊಳಗೆ. ಇದು ಏನು ಗಸಿ ಇರ್ತದಲ್ಲ, ಇದೆಲ್ಲ ಕ್ಲೀನ್ ಆಗಿಬಿಡ್ತದೆ. ಇದು ನಿಮ್ಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೀನಿ ಈಗ. ಇದಕ್ಕೊಂದು ಕಾಂಬಿನೇಷನ್ ಅಂತ ಬೀನ್ಸ್ ಪಲ್ಯನ ಮಾಡ್ಕೊಂಡಿದ್ದೀನಿ. ಇದು ಬೀನ್ಸ್ ಪಲ್ಯ, ಇದ್ರದ್ದು ವಿಡಿಯೋ ಮಾಡೀನಿ, ಹಾಕ್ತೀನಂತ. ಈ ಪಲ್ಯನಾದ್ರೂ ಪಲ್ಯನಾದ್ರೂ ಹಚ್ಕೊಂಡು ತಿನ್ಬೋದು, ಮತ್ತು ಮೊಸರು ಚಟ್ನಿನಾದ್ರೂ ಹಚ್ಕೊಂಡು ತಿನ್ಬೋದು, ಉಪ್ಪಿನಕಾಯಿ ಜೋಡಿನೂ ತಿನ್ಬೋದು. ಇದು ಮೊಸರು ಮೊಸರು ಶೇಂಗಾ ಚಟ್ನಿ, ಆಮೇಲೆ ಕಡಲೆ ಚಟ್ನಿ ಅಂತಿರಲ್ರಿ ನೀವು, ಪುಟಾಣಿ ಚಟ್ನಿ ಅಂತೀವಿ ನಾವು, ಪುಟಾಣಿ ಚಟ್ನಿ, ಅಗಸಿ ಚಟ್ನಿ, ಬೇಕಾದ ಚಟ್ನಿ ಜೋಡಿನೂ ಈ ರೀತಿಯಾಗಿ ರುಚಿ ರುಚಿಯಾಗಿ ಮಾಡಿಕೊಟ್ರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ ನೋಡ್ರಿ ಮನೆಯೊಳಗಿನ ಜನ. ನಮ್ಮ ಮನೆಯೊಳಗಂತೂ ಖುಷಿ ಖುಷಿಯಾಗಿ ಊಟ ಮಾಡ್ತಾರೆ ಈ ರೀತಿಯಾಗಿ ಮಾಡಿಕೊಟ್ರೆ. ನೋಡಿರಿ, ನೀವು ಒಂದು ಸರ್ತಿ ಈ ಥರ ವಡೆ ಮಾಡೋದನ್ನು ನಮ್ಮ ವಿಡಿಯೋ ನೋಡಿ ಕಲ್ಕೊಳ್ರಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.